ಬರ್ತದೆ. ಅದರಿಂದ ಇಲ್ಲಿ ಕ್ಯೂ ಸಿಸ್ಟಮಲ್ಲಿ ಹೋಗ್ಲಿಕ್ಕೆ ಕಂಬ ಮರಗಳನ್ನ ಕಟ್ಟಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಸುಮಾರು ಒಂದು 500 ಮೀಟರ್ ದೂರದಿಂದ ಇಲ್ಲಿ ಕ್ಯೂವಲ್ಲಿ ಹೋಗೋಲಿಕ್ಕೆ ಕಂಬಗಳನ್ನ ಕಟ್ಟಿ ವ್ಯವಸ್ಥೆ ಮಾಡಿದ್ದಾರೆ. ನೋಡು, ದೀಪದ ಆರತಿಗಳು ಯಾರು ಬೇಕಾದ್ರೂ ತಗೊಂಡೋಗಿ ದೀಪದಾರತಿ ಮಾಡ್ಬೋದು. ದೀಪದಾರತಿಗಳು, ದೀಪದಾರತಿಗೆ 20 ರೂಪಾಯಿ ಟಿಕೆಟ್ ಇರ್ತದೆ.
ವಿಡಿಯೋ ಕಾಲ್ ಮಾಡ್ತಾವ್ರೆ. ಹಾ, ಎಲ್ಲಾರ್ನೂ.
ಎಷ್ಟು? 20 ರೂಪಾಯಿನ ಟಿಕೆಟ್ ಇದು?
30.
30. ನೋಡಿ, 50, 30 ದೀಪದಾರತಿಗೆ ಟಿಕೆಟು. ತಗೊಂಡೋಗಿ ಆರತಿ ಮಾಡ್ಬೋದು. ನೋಡಿ ಇಲ್ಲೆಲ್ಲ.